ಗ್ರಾಮದ ಜನರಿಗೆ ಸರ್ಕಾರಿ ಕಚೇರಿಗಳಿಗೆ ಹೋಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಲು ಕಷ್ಟವಾಗುವ ಇಂದಿನ ದಿನದಲ್ಲಿ ಎಲ್ಲ ಅಧಿಕಾರಿಗಳನ್ನು ಗ್ರಾಮಕ್ಕೆ ಕರೆಸಿ ಒಂದೇ ವೇದಿಕೆಯಲ್ಲಿ ಕೂರಿಸಿ ಸಮಸ್ಯೆ ಪರಿಹರಿಸುವಲ್ಲಿ ಪತ್ರಕರ್ತರ ಗ್ರಾಮ ವಾಸ್ತವ್ಯ ಮುನ್ನುಡಿ ಬರೆದಿರುವುದು ಶ್ಲಾಘನೀಯ ಎಂದು ಶಾಸಕಿ ಭಾಗೀರಥಿ ಮುರುಳ್ಯ ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಸುಳ್ಯ ತಾಲೂಕು ಪತ್ರಕರ್ತರ ಸಂಘ, ಸುಬ್ರಹ್ಮಣ್ಯ ಪ್ರೆಸ್ ಕ್ಲಬ್ ಹಾಗೂ ಜಂಟಿ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಕೊಲ್ಲಮೊಗ್ರದಲ್ಲಿ ನಡೆದ ಪತ್ರಕರ್ತರ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕೊಲ್ಲಮೊಗ್ರ, ಹರಿಹರ ಗ್ರಾಮಗಳು ಗಡಿ ಪ್ರದೇಶವಾಗಿದ್ದು, ಕಳೆದ ಬಾರಿ ನೆರೆ ಬಂದು ಇಲ್ಲಿನ ಜನರು ತುಂಬ ತೊಂದರೆಗೊಳಗಾಗಿದ್ದಾರೆ. ಇಲ್ಲಿರುವ ಈ ನೈಜ ಸಮಸ್ಯೆಗಳನ್ನು ಅಧಿಕಾರಿಗಳು ಅರಿತು ಪರಿಹಾರ ಒದಗಿಸಬೇಕು, ಜನಸ್ನೇಹಿ ಕೆಲಸಗಳು ಆಗಬೇಕು ಎಂದವರು ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮೊಹಿಲನ್ ಮಾತನಾಡಿ, ಈ ಭಾಗದ ಜನರ ಕಷ್ಟಗಳ ಅರಿವಾಗಿದೆ. ಇಲ್ಲಿ ಬಂದಿರುವ ಅರ್ಜಿಗಳಲ್ಲಿ 70%ರಷ್ಟು ಅರ್ಜಿಗಳು ಜಾಗದ ವಿಷಯಕ್ಕೆ ಸಂಬಂಧಿಸಿದಾಗಿದೆ. ಭಾಗಶಃ ಅರಣ್ಯ ಪ್ರದೇಶ ಹೆಚ್ಚಿರುವುದರಿಂದ ಇದನ್ನು ಆದ್ಯತೆಯ ಮೇರೆಗೆ ತೆಗೆದುಕೊಂಡು ಗಡಿ ಗುರುತು ಮಾಡಲಾಗುವುದು. ಈ ಕೆಲಸಕ್ಕೆ ಸುಮಾರು 5-6 ತಿಂಗಳು ಅವಧಿ ಬೇಕಾಗಬಹುದು. ಸಾರ್ವಜನಿಕರು ಸಹಕರಿಸುವಂತೆ ಕೋರಿದರು. ಕೋವಿ ಲೈಸೆನ್ಸ್ ವರ್ಗಾವಣೆಗೆ ಈ ಹಿಂದೆ ಅವಕಾಶ ಇತ್ತು, ಆದರೆ ಈಗ ಅದಕ್ಕೆ ಅವಕಾಶ ಇಲ್ಲ. ಆದರೆ ಮನೆಯ ಹಿರಿಯರು ತನ್ನ ಹೆಸರಿನ ಲೈಸೆನ್ಸನ್ನು ಶರಣಾಗಿಸಿ ಬಳಿಕ ಅವರ ಮಕ್ಕಳಿಗೆ ಹೊಸ ಲೈಸೆನ್ಸ್ ನೀಡಲು ಅವಕಾಶವಿದೆ ಎಂದು ಡಿಸಿ ಅವರು ಹೇಳಿದರು. ಅಡಿಕೆ ಎಲೆ ಹಳದಿ ರೋಗದ ವಿಚಾರದಲ್ಲಿ ಪ್ರಸ್ತಾವನೆ ಬಂದಾಗ ಹಳದಿ ರೋಗಕ್ಕೆ ಪರಿಹಾರವಿಲ್ಲ, ಆದ್ದರಿಂದ ಹೊರಗೆ ಆ ಒಂದು ಅಡಿಕೆ ಕೃಷಿಯಿಂದ ಹೊರಬರಬೇಕಾಗಿದ್ದು ಪರ್ಯಾಯ ಬೆಲೆ ಬೆಳೆಯಲು ಆದ್ಯತೆ ನೀಡಬೇಕು. ಇದಕ್ಕೆ ಇಲಾಖೆಗಳಿಂದ ಸಹಕಾರ ಪಡೆಯಲು ಅವಕಾಶವಿದ್ದು ಕೃಷಿಕರು ಪ್ರಯೋಜನ ಪಡೆಯಿರಿ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು. ಬಳಿಕ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವ ನಿಟ್ಟಿನಲ್ಲಿ ಕೆಎಸ್ಆರ್ಟಿಸಿ ಬಸ್ಸಿನ ಸಮಯವನ್ನು ಬದಲಾವಣೆ ಮಾಡಬೇಕೆಂಬ ಬೇಡಿಕೆ ಬಂದಾಗ ಅಧಿಕಾರಿಗಳನ್ನು ಕರೆದು ಸಮಯ ಬದಲಾವಣೆ ಮಾಡುವಂತೆ ತಿಳಿಸಿದರು. ಈ ಬಗ್ಗೆ ಚರ್ಚಿಸಲಾಗುವುದು ಎಂದು ಕೆಎಸ್ಆರ್ಟಿಸಿ ಅಧಿಕಾರಿ ತಿಳಿಸಿದಾಗ ಹಾರೈಕೆಯ ಉತ್ತರ ನೀಡದೆ ತಕ್ಷಣವೇ ಬಸ್ಸಿನ ಸಮಯವನ್ನು ಬದಲಾವಣೆ ಮಾಡುವಂತೆ ಸೂಚಿಸಿದರು. ವಿವಿಧ ಸಮಸ್ಯೆಗಳನ್ನು ಒಳಗೊಂಡ 100ಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದು, ಕೆಲವೊಂದು ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹರಿಸಿದರು. ಅಪರಾಹ್ನ ವೇಳೆಗೆ ರಾಜ್ಯ ವಿಧಾನಸಭೆಯ ಸ್ಪೀಕರ್ ಯುಟಿ ಖಾದರ್ ಸ್ಥಳಕ್ಕೆ ಭೇಟಿ ನೀಡಿದರು. ಸಭಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಿಷ್ಯಂತ್ ಸಿಬಿ, ಡಿಎಫ್ಒ ಅಂತೋನಿ ಮರಿಯಪ್ಪ, ಪುತ್ತೂರು ಉಪವಿಭಾಗದ ಸಹಾಯಕ ಕಮಿಷನರ್ ಜುಬಿನ್ ಮಹಾಪಾತ್ರ, ಸುಳ್ಯ ತಾಲೂಕ್ ಪಂಚಾಯತ್ ಇಒ ರಾಜಣ್ಣ, ತಹಶೀಲ್ದಾರ್ ಮಂಜುನಾಥ್ ಜಿ, ಹರಿಹರ ಕೊಲ್ಲಮೊಗ್ರ ಸಹಕಾರಿ ಸಂಘದ ಅಧ್ಯಕ್ಷ ಬಿಎಸ್ ಹರ್ಷಕುಮಾರ್, ಹರಿಹರ ಗ್ರಾಮ ಪಂಚಾಯತ್ ಅಧ್ಯಕ್ಷ ವಿಜಯ ಅಂಗನ, ಕೊಲ್ಲಮೊಗ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜಯಶ್ರೀ, ಜಿಲ್ಲಾ ವಾರ್ತಾಧಿಕಾರಿ ಖಾದರ್ ಶಾ, ಮಹಾರಾಷ್ಟ್ರ ಪತ್ರಕರ್ತರ ಸಂಘದ ಅಧ್ಯಕ್ಷ ರೋನ್ಸ್ ಬಂಟ್ವಾಲ, ಪ್ರಧಾನ ಕಾರ್ಯದರ್ಶಿ ರಾಜೇಶ್, ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಜಿತೇಂದ್ರ ಕುಂದೇಶ್ವರ ವೇದಿಕೆಯಲ್ಲಿದ್ದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್ ಇಂದಾಜೆ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಪತ್ರಕರ್ತರಾದ ಬಾಲಕೃಷ್ಣ ಭೀಮಗುಲಿ ಹಾಗೂ ಲೋಕೇಶ್ ಪೆರ್ಲಂಪಾಡಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಆರಂಭದಲ್ಲಿ ನಾವು ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘದ ಸಹಭಾಗಿತ್ವದಲ್ಲಿ ಬೆಳ್ತಂಗಡಿ ತಾಲೂಕಿನ ಕುತ್ತೂರಲ್ಲಿ ಮಾಡಿದೆವು. ಇವತ್ತು ನಾವು ಆ ಗ್ರಾಮ ವಾಸ್ತವ್ಯದ ಮಾಡಿದ ಬಳಿಕ ಸುಮಾರು 10 ಕೋಟಿಯಷ್ಟು ಕಾಮಗಾರಿ ಆ ಊರಿನಲ್ಲಿ ಬೇರೆ ಬೇರೆ ಆ ಒಂದು ಗ್ರಾಮದ ಅಭಿವೃದ್ಧಿ, ಶಾಲೆಯ ಅಭಿವೃದ್ಧಿಯಲ್ಲಿ ಇವತ್ತು ಮಹತ್ವದ ಬದಲಾವಣೆಗಳು ಕೂಡ ಆಗಿದೆ. ಆ ಬಳಿಕ ನಾವು ಸುಳ್ಯ ತಾಲೂಕಿನ ಮಡಪಾಡಿಯಲ್ಲಿ ಕೂಡ ಒಂದು ಗ್ರಾಮ ವಾಸ್ತವವನ್ನು 2020 ಜನವರಿ 5ರಂದು ಮಾಡಿದ್ದೆವು. ಆಗಲೂ ಕೂಡ ನಮಗೆ ಅಲ್ಲಿಯ ನಮ್ಮ ಸುಳ್ಯ ತಾಲೂಕು ಪತ್ರಕರ್ತರ ಸಂಘ ಮತ್ತು ಅಲ್ಲಿಯ ಊರಿನವರು ಸಹಕಾರ ಕೊಟ್ಟ ಕಾರಣ ಇವತ್ತು ಮಡಪಾಡಿಯಲ್ಲಿ ಹಲವು ದಶಕಗಳ ಬಳಿಕ ಒಂದು ಸುಸಜ್ಜಿತ ರಸ್ತೆ ನಿರ್ಮಾಣ ಕೂಡ ಮಾಡಲಿಕ್ಕೆ ನಮಗೆ ಸಹಕಾರಿಯಾಗಿದೆ. ಅಲ್ಲಿಯ ಅಭಿವೃದ್ಧಿಗಳ ಬಗ್ಗೆ ಇಲ್ಲಿಯ ಜನರು ಕೂಡ ನಮ್ಮ ಸಭೆಗಳಲ್ಲಿ ಹೇಳಿದ್ದಾರೆ. ಆ ಬಳಿಕ ನಾವು 2021 ಜನವರಿ 31ರಲ್ಲಿ ಕಡಬ ತಾಲೂಕಿನ ಕೊಂಬಾರು ಸಿರಿಬಾಗಿಲಿನಲ್ಲಿ ನಾವು ಅವಳಿ ಗ್ರಾಮದಲ್ಲಿ ಒಂದು ಗ್ರಾಮ ವಾಸ್ತವ್ಯವನ್ನು ಮಾಡಿದೆವು. ಅಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿಗಳು ಈಗ ನಡೀತಾ ಇದೆ. ಆ ಬಳಿಕ ಜಿಲ್ಲಾಧಿಕಾರಿಗಳು ನಮಗೆ ಡಾಕ್ಟರ್ KV Rajendra ಅವರು ಅವರ ಜಿಲ್ಲಾಧಿಕಾರಿಗಳ ಗ್ರಾಮ ವಾಸ್ತವ್ಯ ಇತ್ತು. ಅವರು ಹೇಳಿದರು, ಪತ್ರಕರ್ತರು ಮತ್ತು ಗ್ರಾಮ ವಾಸ್ತವ್ಯ ಮತ್ತು ನಾವು ಜಿಲ್ಲಾಧಿಕಾರಿಗಳ ಗ್ರಾಮ ವಾಸ್ತವ್ಯ ಮಾಡಿದರೆ ಇನ್ನಷ್ಟು ಅದು ಯಶಸ್ವಿಯಾಗಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನಾವು 2022 ಏಪ್ರಿಲ್ 17ರಂದು ಪುತ್ತೂರು ತಾಲೂಕಿನ ಸುಳ್ಯಪದವು ಒಂದು ಶಾಲೆಯಲ್ಲಿ ಗ್ರಾಮ ವಾಸ್ತವ್ಯವನ್ನು ಮಾಡಿದೆವು. ಹಾಗಾಗಿ 4ನೇ ಯಶಸ್ವಿ ಗ್ರಾಮ ವಾಸ್ತವ್ಯದ ಬಳಿಕ 5ನೇ ಗ್ರಾಮ ವಾಸ್ತವ್ಯವನ್ನು ನಾವು ಇವತ್ತು ಸುಳ್ಯ ತಾಲೂಕಿನ ಕೊಲ್ಲಮೊಗರು ಹರಿಹರ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದೇವೆ. 2018ರಲ್ಲಿ ಇಲ್ಲಿ ಒಂದು ಅತಿವೃಷ್ಟಿಯಿಂದಾಗಿ ಜಲಪ್ರಳಯ ಕೂಡ ಆಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಪತ್ರಕರ್ತರನ್ನು ಇಲ್ಲಿಗೆ ಕರ್ಕೊಂಡು ಬಂದು ಇಲ್ಲಿನ ಸಮಸ್ಯೆಗಳ ಬಗ್ಗೆ, ರಸ್ತೆಗಳು, ಸೇತುವೆಗಳು ಕೂಡ ನೀರಿನಲ್ಲಿ ಕೊಚ್ಚಿ ಹೋಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಸುಬ್ರಹ್ಮಣ್ಯದ ಪತ್ರಕರ್ತರು ಲೋಕೇಶ್ ಅವರು ನಮಗೆ ಹೇಳಿದರು, ಮುಂದೆ ಇಲ್ಲಿ ಗ್ರಾಮ ವಾಸ್ತವ್ಯವನ್ನು ಕೂಡ ಮಾಡಬೇಕು ಅಂತೇಳಿ. ಆಗ ನಮಗೆ ಅವಕಾಶಗಳು ಕಡಿಮೆ ಇತ್ತು. ಮತ್ತೆ ನಾವು ನಮ್ಮ ಇಲ್ಲಿಯ ಸ್ಥಳೀಯ ನಿವಾಸಿ ಮತ್ತು ಬಾಲಕೃಷ್ಣ ಭೀಮಗುಳಿ ಉದಯವಾಣಿಯ ಪತ್ರಿಕೆಯ ಇಲ್ಲಿಯ ಕಾರ್ಕಳ ವರದಿಗಾರರು ಕೂಡ ನನಗೆ ಮೊನ್ನೆ ಮನವಿಯನ್ನು ಮಾಡಿದರು. ಗ್ರಾಮಸ್ಥರು ಕಳೆದ 2 ವರ್ಷದಿಂದ ಈ ಊರಿನಲ್ಲಿ ಹಲವು ಸಮಸ್ಯೆಗಳಿವೆ, ಅದರಲ್ಲೂ ಕೂಡ ಈ ಒಂದು ಕಾಡಿನಂಚಿನಲ್ಲಿನ ಗ್ರಾಮಗಳಿಂದಾಗಿ ಇಲ್ಲಿ ಜನರಿಗೆ ಸಾಕಷ್ಟು ರೆವಿನ್ಯೂ, ಕಂದಾಯ ಮತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿವೆ. ಅದನ್ನು ಒಂದು ಪರಿಹಾರ ಮಾಡುವ ನಿಟ್ಟಿನಲ್ಲಿ ತಾವು ಪತ್ರಕರ್ತರ ಸಂಘ ಕೈ ಜೋಡಿಸಬೇಕು. ಹಾಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದಾಗ ನಮಗೆ ಜಿಲ್ಲಾಧಿಕಾರಿಯವರು, ಶಾಸಕರು ನಮಗೆ ಇವತ್ತು ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಈಗಾಗಲೇ ಮೊನ್ನೆ ಅರಣ್ಯ ಇಲಾಖೆಯ ಸಚಿವರಾಗಿರುವ ಈಶ್ವರ್ ಖಂಡ್ರೆಯವರು ಕೂಡ ಇವತ್ತು ಈ ಗ್ರಾಮಕ್ಕೆ ಬಂದು, ಈ ಊರಿನ ಕೊಲ್ಲಮೊಗರು ಪಂಚಾಯಿತಿಗೆ ಬಂದು ಈ ಊರಿನ ಜನರ ಅಹವಾಲುಗಳನ್ನು ಸ್ವೀಕರಿಸಿದ್ದಾರೆ. ಅವರು ಬಳಿಕ ಮಂಗಳೂರಿನಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲೂ ಕೂಡ ನಮ್ಮ ಕೊಲ್ಲಮೊಗರು ಮತ್ತು ಈ ಒಂದು ಹರಿಹರ, ಕಲ್ಮಕಾರು, ಬಾಳುಗೋಡು ಗ್ರಾಮದ ಸಮಸ್ಯೆಗಳನ್ನು ಕೂಡ ಅವರು ಆ ಸಭೆಯಲ್ಲಿ ಚರ್ಚಿಸಿದ್ದಾರೆ. DFO ಅವರು ಕೂಡ ಆ ಸಭೆಯಲ್ಲಿ ಇದ್ದರು. ಹಾಗಾಗಿ ಈ ಊರಿನ ಜನರ ಸಮಸ್ಯೆಗಳಿಗೆ ಸರ್ಕಾರದ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಗಳು ಕೂಡ ಬಗೆಹರಿಸಲಿಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲೇ ಬಂದ ಕಾರಣ ಈ ಸಮಸ್ಯೆಯನ್ನು ಖಂಡಿತವಾಗಿ ಬಗೆಹರಿಸ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಹಾಗಾಗಿ ನಮ್ಮ ಶಾಸಕರು ಕೂಡ ಈ ಬಗ್ಗೆ ಸರ್ಕಾರದ ಗಮನವನ್ನು ಕೂಡ ವಿಧಾನಸಭೆಯಲ್ಲಿ ಮಾಡಲಿಕ್ಕಿದ್ದಾರೆ ಅಂತ ಹೇಳುತ್ತಾ, ಇಲ್ಲಿಯ ಮುಖ್ಯವಾದ ರಸ್ತೆ ಇವತ್ತು ಆಗಬೇಕಾಗಿದೆ. ಹಾಗೆ ಇಲ್ಲಿ BSNL network ಸಮಸ್ಯೆ ಇದೆ, ಹಾಗೆ ಇಲ್ಲಿ ಹಕ್ಕುಪತ್ರದ ಸಮಸ್ಯೆ ಇದೆ. ಸುಮಾರು ಸಮಸ್ಯೆಗಳ ಪಟ್ಟಿಯನ್ನು, ಪ್ರವಾಸೋದ್ಯಮದ ಅಭಿವೃದ್ಧಿಯ ಬಗ್ಗೆ ಕೂಡ ಇವತ್ತು ಹಲವಾರು ಅರ್ಜಿಗಳನ್ನು ಗ್ರಾಮಸ್ಥರು ಬೆಳಿಗ್ಗೆ ನಿನ್ನೆ ಮೊನ್ನೆಯಿಂದ ಕೊಡ್ತಾ ಇದ್ದಾರೆ. ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಸರ್ಕಾರ ಮಟ್ಟದಲ್ಲೂ ಕೂಡ ನಮ್ಮ ಪತ್ರಕರ್ತರ ಸಂಘ ಪ್ರಯತ್ನ ಮಾಡಲಿಕ್ಕಿದೆ ಅಂತ ಹೇಳುತ್ತಾ, ನಮ್ಮ ಸ್ಪೀಕರ್ ಆಗಿರುವ UT Khader ಅವರು ಮಧ್ಯಾಹ್ನ ನಮ್ಮೊಟ್ಟಿಗೆ ಈ ಕಾರ್ಯಕ್ರಮಕ್ಕೆ ಸೇರಿಕೊಳ್ಳಿಕ್ಕಿದ್ದಾರೆ. ಹಾಗೆ ನಿನ್ನೆ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಹಾಗೆ ಅವರ ಕಾರ್ಯಕ್ರಮದ ಒತ್ತಡದಿಂದಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾನು ಖಂಡಿತವಾಗಿ ಪತ್ರಕರ್ತರು ಗ್ರಾಮ ವಾಸ್ತವ್ಯ ಮಾಡಿದ ಈ ಶಾಲೆಗೆ, ಈ ಊರಿಗೆ ಬರ್ತಾರೆ ಅಂತೇಳಿ ಅವರು ನಿನ್ನೆ ನಮಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು AJ ಆಸ್ಪತ್ರೆಯವರು ವೈದ್ಯಕೀಯ ತಪಾಸಣೆಯನ್ನು ಕೂಡ ಮಾಡಿ ಇವತ್ತು ಕಣ್ಣು ತಪಾಸಣೆ ನಡೀಲಿಕ್ಕಿದೆ. ಅಂಥ ಕಣ್ಣು ತಪಾಸಣೆ ಸಂದರ್ಭದಲ್ಲಿ ಯಾರಿಗೆ ಊರಿನವರಿಗೆ ಕನ್ನಡಕ ಅಗತ್ಯ ಇದೆ, ಅದನ್ನು ಕೂಡ ಕೊಡುವ ವ್ಯವಸ್ಥೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯಿಂದ ಮಾಡಲಿಕ್ಕಿದ್ದಾರೆ. ಅದರೊಟ್ಟಿಗೆ ಇವತ್ತು ಇಬ್ಬರು ಅಂಗವಿಕಲರಿಗೆ ಗಾಲಿ ಕುರ್ಚಿ ವಿತರಣೆಯನ್ನು ಕೂಡ ಈ ವೇದಿಕೆಯಲ್ಲಿ ಮತ್ತೆ ನಾವು ಮಾಡಲಿಕ್ಕಿದೆ. ಮತ್ತೊಮ್ಮೆ ನಮ್ಮ ಎಲ್ಲ ಅಧಿಕಾರಿಗಳನ್ನ, ಶಾಸಕರನ್ನು, ಮತ್ತು ನಮ್ಮ ಊರಿನವರನ್ನು, ಪತ್ರಕರ್ತರನ್ನು ಜಿಲ್ಲಾ ಸಂಘದ ಪರವಾಗಿ, ತಾಲೂಕು ಪತ್ರಕರ್ತರ ಸಂಘದ ಪರವಾಗಿ, ಹಾಗೆ ಸುಬ್ರಹ್ಮಣ್ಯ ಪ್ರೆಸ್ ಕ್ಲಬ್ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ವಂದನೆ, ಅವಕಾಶಕ್ಕಾಗಿ ಧನ್ಯವಾದ.
ಧನ್ಯವಾದ.